ನಮಸ್ತೆ ಸ್ನೇಹಿತರೆ, Kannada Deepa YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ಹಿಂದಿನ ಸಂಚಿಕೆಯಲ್ಲಿ ಆದಿಪುರಾಣ ಕಥಾಸರಣಿಯಲ್ಲಿ ಮೂರನೇ ಆಶ್ವಾಸ ಅರ್ಧ ಆಗಿತ್ತು. ಇವತ್ತು ಅದರ ಮುಂದುವರೆದ ಕಥಾಭಾಗವನ್ನು ನೋಡೋಣ. ಕಥೆ ಎಲ್ಲಿವರೆಗೂ ಆಗಿತ್ತು ಅಂತಂದರೆ, ಹಿಂದಿನ ಜನ್ಮದ ಸ್ವಯಂಪ್ರಭೆ ಅನ್ನೋಳು ಈ ಜನ್ಮದಲ್ಲಿ ಶ್ರೀಮತಿಯಾಗಿ ವಜ್ರದಂತನ ಮಗಳಾಗಿ ಜನಿಸಿದಾಳೆ. ಈ ಶ್ರೀಮತಿಗೆ ಪ್ರಾತಃ ಕಾಲದ ಒಂದು ದೃಶ್ಯವನ್ನು ನೋಡಿ ತನ್ನ ಹಿಂದಿನ ಜನ್ಮದ ಸ್ಮರಣೆ ಉಂಟಾಗುತ್ತೆ. ಅದು ಯಾವ ಸ್ಮರಣೆ ಅಂತಾದರೆ, ಈಕೆ ಈಶಾನ್ಯ ಕಲ್ಪದಲ್ಲಿ ಲಲಿತಾಂಗ ಅನ್ನೋನಿಗೆ ಪತ್ನಿಯಾಗಿದ್ಲು. ಲಲಿತಾಂಗ ಮತ್ತು ಸ್ವಯಂಪ್ರಭೆ ಒಬ್ರನ್ನೊಬ್ರು ಪ್ರಾಣಕ್ಕಿಂತ ಹೆಚ್ಚಾಗಿಯೇ ಇಷ್ಟಪಡ್ತಾ ಇದ್ದವರು, ತುಂಬ ಚೆನ್ನಾಗಿ ಜೀವನವನ್ನು ಸಾಗಿಸ್ತಾ ಇದ್ದವರು, ಒಬ್ರನ್ನೊಬ್ರು ಯಾವತ್ತೂ ಬಿಟ್ಟಿರೋಕ್ಕಾಗದಲೇ ಇರೋಷ್ಟು ಪ್ರೀತಿಯನ್ನು ಮಾಡ್ತಿದ್ದವರು. ಹೀಗಿರಬೇಕಾದ್ರೆ ಈ ಲಲಿತಾಂಗನ ಆಯಸ್ಸು ಕಳೆದು ಹೋಗಿ ಅವನು ಭೂಲೋಕದಲ್ಲಿ ಜನ್ಮವನ್ನು ಎತ್ತುತ್ತಾನೆ. ಇಲ್ಲಿ ಸ್ವಯಂಪ್ರಭೆಗೆ ತುಂಬಾನೇ ನೋವುಂಟಾಗುತ್ತೆ, ತನ್ನ ಪ್ರಿಯಕರ ಇಲ್ವಲ್ಲ ಅಂತ. ಪತಿಯ ವಿಯೋಗದ ದುಃಖದಲ್ಲೇ ಈಕೆನೂ ಕೂಡ ತಪಸ್ಸನ್ನು ಆಚರಿಸಿ ಮುಂದಿನ ಜನ್ಮ ಅಂತ ಇದ್ರೆ ನಾನು ನನ್ನ ಗಂಡನನ್ನೇ ಸೇರಬೇಕು, ಅವನೇ ನನಗೆ ಪತಿಯಾಗಿ ಬರಬೇಕು ಅಂತ ತನ್ನ ಮನಸ್ಸಲ್ಲಿ ಭಾವಿಸ್ಕೊಂಡು ಭೂಲೋಕದಲ್ಲಿ ವಜ್ರದಂತ ಮತ್ತು ಲಕ್ಷ್ಮೀಮತಿಗೆ ಶ್ರೀಮತಿ ಅನ್ನೋ ಮಗಳಾಗಿ ಜನಿಸ್ತಾಳೆ. ಆಗಲೇ ಹೇಳ್ದಂಗೆ ಪ್ರಾತಃ ಕಾಲದ ಒಂದು ದೃಶ್ಯವನ್ನು ನೋಡಿ ಶ್ರೀಮತಿಗೆ ತನ್ನ ಹಿಂದಿನ ಜನ್ಮದ ಎಲ್ಲ ನೆನಪುಗಳು ವಾಪಸ್ ಬರುತ್ತೆ. ಈ ನೆನಪುಗಳು ಆಕೆಗೆ ಅತೀವವಾದಂಥ ದುಃಖವನ್ನು, ಕಣ್ಣೀರನ್ನು ತಂದುಕೊಡುತ್ತೆ. ಯಾಕಂದರೆ ಈ ಜನ್ಮದಲ್ಲಿ ಶ್ರೀಮತಿಯಾಗೇನೋ ನಾನು ಹುಟ್ಟಿದ್ದೀನಿ, ನನ್ನ ಗಂಡ ಆಗಿರುವಂತಹ ಲಲಿತಾಂಗ ಯಾವ ಜನ್ಮದಲ್ಲಿದ್ದಾನೆ, ಅವನು ಮದುವೆ ಮಾಡ್ಕೊಂಡಿದ್ದಾನೋ ಅಥವಾ ಹಾಗೇ ಇದ್ದಾನೋ, ಅವನು ನನಗೆ ಸಿಗ್ತಾನಾ, ಈ ಥರ ಅನೇಕ ಚಿಂತನೆಗಳು ಅವಳ ಕಣ್ಣೀರಿಗೆ ಕಾರಣ ಆಗ್ತಾ ಇದ್ದಾವೆ. ತುಂಬ ದುಃಖವನ್ನು ಪಡ್ತಾ ಇದ್ದಾಳೆ. ಮಗಳ ದುಃಖಕ್ಕೆ ಕಾರಣ ಏನು ಅಂತ ತಂದೆ ತಾಯಿ ಬಂದು ಕೇಳಿದ್ರು ಕೂಡ ಆಕೆ ಏನೂ ಹೇಳೋದಿಲ್ಲ. ಅಳುವೊಂದನ್ನು ಹೊರತುಪಡಿಸಿ ಆಕೆ ಬಾಯಿಂದ ಒಂದು ಮಾತು ಕೂಡ ಬರೋದಿಲ್ಲ. ರಾಜ ಏನು ಮಾಡ್ತಾನೆ, ಇವಳ ಆಪ್ತ ಪರಿಚಾರಿಕೆಯಾಗಿರುವಂಥ ಪಂಡಿತೆ ಅನ್ನೋ ದಾದಿಯನ್ನು ಕರೆದ್ಬಿಟ್ಟು ನನ್ನ ಮಗಳಿಗೆ ಏನಾಗಿದೆ ವಿಚಾರಿಸು ಅಂತ ಹೇಳ್ಬಿಟ್ಟು ಹೊರಟೋಗ್ತಾನೆ. ದಾದಿ ತುಂಬ ನಯದಿಂದ ಅವಳಿಗೆ ಏನೆಲ್ಲ ಆಯಿತು ಅಂತ ಎಲ್ಲ ವಿಚಾರಿಸ್ಕೊತಾಳೆ. ಅವಳು ಬಾಯಿ ಬಿಟ್ಟು ಹೇಳ್ತಾಳೆ, ಹಿಂಗೆಲ್ಲ ಆಯಿತು, ಹಿಂದಿನ ಜನ್ಮದಲ್ಲಿ ಹಿಂಗಾಗಿದ್ದೆ ಅಂತೆಲ್ಲ ಹೇಳ್ಕೊತಾಳೆ. ಹಾಗೆ ಅವಳ ಒಂದು ಜನ್ಮಾವಳಿಯನ್ನು ಕೂಡ ಹೇಳ್ತಾಳೆ. ಯಾರು? ಶ್ರೀಮತಿ ಈ ಹಿಂದೆ ಯಾವೆಲ್ಲ ಜನ್ಮದಲ್ಲಿ ಹುಟ್ಟಿದ್ಲಲ್ವ ಆ ಎಲ್ಲ ವಿವರವನ್ನು ಪಂಡಿತೆಗೆ ಹೇಳ್ತಾಳೆ. ಇವಳು ದುಃಖವನ್ನೇನೋ ಹೇಳ್ಕೊಂಡ್ಲು, ಈಗ ಪಂಡಿತೆ ಅದನ್ನು ಸಾಲ್ವ್ ಮಾಡಬೇಕಲ್ವಾ, ಆ ಲಲಿತಾಂಗನ ಇವಳು ಕಣ್ಮುಂದೆ ತಂದು ನಿಲ್ಲಿಸ್ಬೇಕಲ್ವಾ, ಹಾಗಾಗಿ ನಾನು ಹುಡ್ಕೊಂಬರ್ತೀನಿ ಅಂದ್ಬಿಟ್ಟು ಅವಳು ಬರ್ದಿರೋಂಥ ಒಂದು ಚಿತ್ರಪಟವನ್ನು ತಗೊಂಡು ಹೊರಟೋಗ್ತಾಳೆ. ಇನ್ನು ಈ ಕಡೆ ಇವ್ರ ತಂದೆ, ಶ್ರೀಮತಿಯ ತಂದೆ ವಜ್ರದಂತ ಇದ್ನಲ್ವಾ, ಅವನು ಮಗಳಿಗೆ ಏನಾಗಿದೆ ವಿಚಾರಿಸುವಂಥ ಪಂಡಿತೆಗೆ ಹೇಳ್ಬಿಟ್ಟು ಬರೋ ಅಷ್ಟರಲ್ಲಿ ಆಯುಧಾಗಾರದಲ್ಲಿ ಚಕ್ರರತ್ನ ಹುಟ್ಟಿರುತ್ತೆ. ಹಾಗಾಗಿ ದಿಗ್ವಿಜಯಕ್ಕೆ ಹೋಗಿರ್ತಾನೆ. ದಿಗ್ವಿಜಯ ಮುಗಿಸ್ಕೊಂಡು ವಾಪಸ್ ಬರೋ ಅಷ್ಟರಲ್ಲಿ ಅವನಿಗೂ ಕೂಡ ಕೈವಲ್ಯ ಜ್ಞಾನ ಉಂಟಾಗಿರುತ್ತೆ, ಅಂದರೆ ಅವಧಿ ಜ್ಞಾನ ಉಂಟಾಗಿರುತ್ತೆ. ಈ ಅವಧಿ ಜ್ಞಾನದ ಪ್ರಭಾವದಿಂದ ಈ ವಜ್ರದಂತ ಏನು ಮಾಡ್ತಾನೆ, ತನ್ನ ಮಗಳ ಹಾಗೂ ಆಕೆಯ ನಲ್ಲನ ಅಂದರೆ ಕಾಂತನ ಜನ್ಮಾವಳಿಗಳ ಬಗ್ಗೆ ತಿಳ್ಕೊತಾನೆ. ಇವಾಗ ಇದನ್ನ ಮಗಳಿಗೂ ಹೇಳಬೇಕಲ್ವಾ, ಯಾವ ರೀತಿ ನಾವೆಲ್ಲ ಸಂಬಂಧವನ್ನು ಹೊಂದಿದ್ವಿ ಹಿಂದಿನ ಜನ್ಮಗಳಲ್ಲಿ ಅಂತ, ಅದನ್ನೇ ಇವಾಗ ವಿವರಿಸ್ತಾ ಇರೋದು. ಇವತ್ತಿನ ಸಂಚಿಕೆಯಲ್ಲಿ ನಾವು ಈ ವಿಷಯವಾಗಿ ಮಾಹಿತಿಯನ್ನು ಹಂಚ್ಕೊಬೇಕಾಗಿರೋದು. ದಿಗ್ಮಂಡಲವನ್ನು ಜಯಿಸ್ಕೊಂಡು ಬಂದಿರುವಂಥ ವಜ್ರದಂತ ಮಹಾರಾಜ ವಾಪಸ್ ತನ್ನ ರಾಜಧಾನಿಗೆ ಬರ್ತಾನೆ. ರಾಜಧಾನಿಗೆ ಬಂದವನೇ ಅವ್ನು ಮಾಡುವಂಥ ಮೊದಲನೇ ಕೆಲಸ ತನ್ನ ಮಗಳನ್ನು ಭೇಟಿಯಾಗೋದು. ಮಗಳನ್ನು ತನ್ನಿರುವಂತಹ ಅಂತಃಪುರಕ್ಕೆ ಕರೆಸಿ, ನಾಳೆ ಅಥವಾ ನಾಡಿದ್ದು ಇಲ್ಲ, ಇಷ್ಟರಲ್ಲೇ ನೀನು ನಿನ್ನ ಪ್ರಾಣಕಾಂತನನ್ನು ಕೂಡುವೆ ಅಂತ ಹೇಳ್ತಾರೆ. ತಂದೆಯ ಬಾಯಿಂದ ಈ ಥರದ ಮಾತು ಕೇಳಿ ಶ್ರೀಮತಿಗೆ ಒಂದು ರೀತಿ ಆಶ್ಚರ್ಯ ಆಗುತ್ತೆ. ಆಶ್ಚರ್ಯಚಕಿತವಾಗಿ ತಂದೆಯನ್ನೇ ನೋಡಬೇಕಾದ್ರೆ ಅವನೇನು ಮಾಡ್ತಾನೆ, ಅವಳ ಮತ್ತು ಅವನ ಜನ್ಮಾಂತರದ ಕಥೆಯನ್ನು ಹೇಳ್ತಾನೆ. ಮಗಳೇ, ನನಗೆ ಯಾವ ರೀತಿ ವಿಷಯ ಎಲ್ಲ ಗೊತ್ತಾಯಿತು ಅಂತ ಯೋಚನೆ ಮಾಡ್ತಾ ಇದೆಯಾ? ನಾವು ಯಶೋಧರ ಗುರುಗಳನ್ನು ಸ್ಥಿರಭಕ್ತಿಯಿಂದ ಪೂಜೆ ಮಾಡಿದುದರ ಫಲವಾಗಿ ನಮಗೂ ಕೂಡ ಅವಧಿಜ್ಞಾನ ಉಂಟಾಯಿತು. ಅದರ ಪ್ರಭಾವದಿಂದ ನಿನ್ನ ಹಾಗೂ ನಿನ್ನ ಕಾಂತನ ಜನ್ಮಾಂತರಗಳನ್ನು ತಿಳಿದೆವು. ಅದೇನೆಂದರೆ, ಈ ಜನ್ಮಕ್ಕೆ ಹಿಂದೆ, ಅಂದರೆ ವಜ್ರದಂತನ ಜನ್ಮಕ್ಕೂ ಹಿಂದೆ 5ನೇ ಜನ್ಮದಲ್ಲಿ ನಾನು ಚಂದ್ರಕೀರ್ತಿಯಾಗಿ ಹುಟ್ಟಿದ್ದೆನು. ನನ್ನ ಸ್ನೇಹಿತ ಜಯಕೀರ್ತಿ. ನಾನು ಜೀವಿತದ ಕೊನೆಯಲ್ಲಿ ಚಂದ್ರಸೇನಾಚಾರ್ಯರ ಬಳಿಯಲ್ಲಿ ಸನ್ಯಾಸವನ್ನು ಸ್ವೀಕರಿಸಿ ಆಹಾರವನ್ನು ತೊರೆದು ದೇಹ ತ್ಯಾಗ ಮಾಡಿ ಮಹೇಂದ್ರ ಕಲ್ಪದಲ್ಲಿ ಸಾಮಾನಿಕ ದೇವನಾದೆನು. ನನ್ನ ಗೆಳೆಯ ಜಯಕೀರ್ತಿಯು ಅಲ್ಲಿಯೇ ಹುಟ್ಟಿದನು. ಆ ಮಹೇಂದ್ರ ಕಲ್ಪದಲ್ಲಿ ನಮ್ಮ ಆಯುಷ್ಯವು ತೀರಿ ನಾವಿಬ್ಬರೂ ಬಂದು ಶ್ರೀಧರ ಮಹಾರಾಜನ ಪುತ್ರರಾಗಿ ಜನಿಸಿದೆವು. ನಾವಿಬ್ಬರು ಯೌವನಾವಸ್ಥೆಗೆ ಬಂದಾಗ ನಮ್ಮ ತಂದೆ ಅಧಿರಾಜ, ಯುವರಾಜ ಎಂಬ ಪದವಿಗಳನ್ನು ನಮಗೆ ಕೊಟ್ಟು ದೇವಲೋಕಕ್ಕೆ ಹೋದರು. ಅಂದರೆ ಅವರು ಮೋಕ್ಷವನ್ನು ಪಡ್ಕೊಂಡ್ರು. ತಂದೆ ಏನೋ ಮೋಕ್ಷಕ್ಕೆ ಹೋದರು. ಇನ್ನು ನಮ್ಮ ತಾಯಿ ಅನೇಕ ವ್ರತಗಳನ್ನು ಮಾಡಿ ಜೀವಿತ ಅಂತ್ಯದಲ್ಲಿ ಲಲಿತಾಂಗ ದೇವನಾದಳು. ಈಗ ಉಳಿದದ್ದು ನಾನು ಮತ್ತು ನನ್ನ ತಮ್ಮ ಇಬ್ಬರೇ. ಕೆಲವೇ ದಿನಗಳಲ್ಲಿ ನಮ್ಮ ತಮ್ಮನೂ ಮೃತರಾದರು. ಅದೇ ದುಃಖದಲ್ಲಿ ನಾನು ತುಂಬಾ ದುಃಖತಪ್ತನಾಗಿದ್ದಾಗ ಲಲಿತಾಂಗ ದೇವರಾಗಿರುವಂತಹ ನನ್ನ ತಾಯಿ ಬಂದು ನನಗೆ ವೈರಾಗ್ಯವನ್ನು ಬೋಧಿಸಿದರು. ನಾನು ಜೀವವಿರುವವರೆಗೆ ಯುಗಂಧರ ಮುನಿಗಳಲ್ಲಿ ತಪಸ್ಸನ್ನು ಕೈಗೊಂಡು ನನ್ನ ಕೊನೆಯ ಕಾಲದಲ್ಲಿ ಜೀವಿತ ಅಂತ್ಯದಲ್ಲಿ ಅಚ್ಯುತೇಂದ್ರ ಕಲ್ಪದಲ್ಲಿ ಅಚ್ಯುತೇಂದ್ರ ದೇವನಾಗಿ ಜನಿಸಿದೆನು. ಇಂತಹ ಸುಜನ್ಮಕ್ಕೆ, ಮಹತ್ತರವಾಗಿರುವಂತಹ ಅಚ್ಯುತೇಂದ್ರನ ಜನ್ಮಕ್ಕೆ ಕಾರಣ ಆಗಿರೋನೇ ಲಲಿತಾಂಗ ಅಂತ ಅಂದ್ಕೊಂಡು ನಾನು ಬಂದು ಅವನಿಗೆ ನಮಸ್ಕಾರವನ್ನು ಮಾಡಿ ಪೂಜೆ ಪುರಸ್ಕಾರಗಳನ್ನು ಮಾಡಿ ಹೋದೆ. ಆಮೇಲೆ ಈ ಲಲಿತಾಂಗ ದೇವನು, ಅಂದರೆ ನನ್ನ ತಾಯಿಯಾಗಿದ್ದವರು ಲಲಿತಾಂಗ ದೇವನು ಬಹುಕಾಲ ಬಾಳಿ ಅಲ್ಲಿ ಅವಸಾನವನ್ನು ಹೊಂದಿ ಮಹೀಧರನಾದರು. ಈ ಮಹೀಧರ ತುಂಬಾ ಭೋಗತಪ್ತನಾಗಿದ್ದಾಗ ಅಚ್ಯುತೇಂದ್ರನಾಗಿರುವಂಥ ನಾನು ಮಹೀಧರನನ್ನು ಕಂಡು ಅವನಿಗೆ ವೈರಾಗ್ಯಗಳನ್ನು ಬೋಧಿಸಿದೆನು. ಈ ಬೋಧನೆ ಕೇಳಿದಂಥ ಮಹೀಧರ ಜಗನಂದನ ಗುರುಗಳಲ್ಲಿ ಶಿಷ್ಯನಾಗಿ ತಪಸ್ಸನ್ನು ಆಚರಿಸಿ ಸತ್ತು ಪ್ರಾಣತೇಂದ್ರನಾಗಿ ಆಯುರವಸಾನದಲ್ಲಿ ಮೃತನಾಗಿ ಅಜಿತಂಜಯನೆಂಬ ಚಕ್ರವರ್ತಿಯಾಗಿದ್ದನು. ಆಗ ನಾನು, ಅಂದರೆ ಅಚ್ಯುತೇಂದ್ರನಾಗಿರೋರು ಮತ್ತೆ ಹೋಗಿ ಅವನಿಗೆ ಧರ್ಮೋಪದೇಶವನ್ನು ಮಾಡಿದೆ. ಯಾರು? ಅಚ್ಯುತೇಂದ್ರ ಈಗ ಅಜಿತಂಜಯ ಅನ್ನೋ ಚಕ್ರವರ್ತಿಗೆ ಧರ್ಮೋಪದೇಶವನ್ನು ಮಾಡ್ತಾ ಇರೋದು. ಈ ಉಪದೇಶವನ್ನು ಕೇಳಿಸ್ಕೊಂಡಂತಹ ಅಜಿತಂಜಯ ಅನ್ನೋ ಚಕ್ರವರ್ತಿ ತಪಸ್ಸನ್ನು ಆಚರಿಸಿ ಆ ಜನ್ಮದಲ್ಲಿ ಸತ್ತು ಮಹಾಬಳ ಕೇಚರನಾಗಿ ಜನಿಸ್ತಾರೆ. ಈ ಮಹಾಬಳ ಕೇಚರನಾಗಿರ್ಬೇಕಾದ್ರೆ ಸ್ವಯಂ ಬುದ್ಧನ ಉಪದೇಶದಿಂದ ತಪವನ್ನು ಆಚರಿಸಿ ಮಹಾಬಳ ಕೇಚರನ ಜನ್ಮಾಂತರ ಕೊನೆಗೊಂಡು ಲಲಿತಾಂಗ ದೇವನಾಗಿ ಹುಟ್ಟಿದ. ಇದೇ ಲಲಿತಾಂಗನ ಜನ್ಮದಲ್ಲಿ ಮಗಳೇ ಶ್ರೀಮತಿ, ನೀನು ಅವನಿಗೆ ಪತ್ನಿಯಾಗಿದ್ದೆ. ಹಾಂ, ನನಗೆ ಇನ್ನೂ ಒಂದು ರಹಸ್ಯ ಗೊತ್ತಿದೆ ಆ ಕಾಲದ್ದು. ಅದೇನು ಅಂದರೆ, ನಾವು ಅಚ್ಯುತೇಂದ್ರನಾಗಿದ್ದಾಗ ಯುಗಂಧರ ಜಿನೋಪಾಖ್ಯಾನವನ್ನು ಹೇಳಿದ್ವಿ, ನೆನಪಾಗ್ತಿದೆಯಾ ಅಂತ ಸವಿವರವಾಗಿ ಆ ಜಿನೋಪಾಖ್ಯಾನವನ್ನು ವಿವರಿಸ್ತಾರೆ. ಇನ್ನೇನು ಶ್ರೀಮತಿಗೆ ಎಲ್ಲ ನೆನಪಾಗ್ತಿದೆ ಅಂತ ಗೊತ್ತಾಗಬೇಕಾದ್ರೇ ಮೇರು ನಗರದಲ್ಲಿ ವನಕೇಳಿಯನ್ನು ಸ್ವಯಂಭೂ ರಮಣ ಸಮುದ್ರದಲ್ಲಿ ಜಲಕೇಳಿಯಾಡೋದು ನೆನಪುಂಟೆ ಅಂತ ಕೇಳ್ತಾನೆ. ಶ್ರೀಮತಿಗೆ ಈಗೆಲ್ಲ ನೆನಪಾಗಿರುತ್ತೆ ಅಲ್ವಾ, ಹಾಗಾಗಿ ಹೌದು ನೆನಪಿದೆ ನನಗೆ ಅಂತ ಹೇಳ್ತಾಳೆ. ಹಾಗೆ ಲಲಿತಾಂಗದೇವನು ಎಲ್ಲಿ ಹುಟ್ಟಿರುವನು ಅಂತ ಪ್ರಶ್ನೆ ಮಾಡ್ತಾಳೆ. ನೋಡಿ, ಇಷ್ಟೊತ್ತು ವಜ್ರದಂತ ಮಹಾರಾಜ ಶ್ರೀಮತಿ ತನ್ನ ಮಗಳಾಗಿರುವಂಥ ಶ್ರೀಮತಿಗೆ ತನ್ನ ಹಿಂದಿನ ಜನ್ಮದ ಭವಾವಳಿಗಳ ಬಗ್ಗೆ ಹೇಳ್ತಾ ಇರೋದನ್ನು ಕೇಳ್ತಾ ಇದ್ವಿ. ಇನ್ನು ಮುಂದಕ್ಕೆ ವಾಸ್ತವ ಪ್ರೆಸೆಂಟಲ್ಲಿ ಶ್ರೀಮತಿ ಮತ್ತು ವಜ್ರದಂತ ಆಗಿರುವಂಥ ಜನ್ಮಕ್ಕೆ ವಾಪಸ್ ಬರೋಣ. ಶ್ರೀಮತಿ ಕೇಳ್ತಾ ಇದ್ದಾಳೆ, ಹಾಗಿದ್ರೆ ಈಗ ಲಲಿತಾಂಗ ಎಲ್ಲಿದ್ದಾನೆ ಗೊತ್ತಿದೆ ನಿಮಗೆ ಅಂತ ಶ್ರೀಮತಿ ಕೇಳ್ತಾ ಇದ್ದಾಳೆ. ಯಾರನ್ನ? ತನ್ನ ತಂದೆಯಾಗಿರುವಂತಹ ವಜ್ರದಂತನಿಗೆ. ಈಗ ವಜ್ರದಂತ, ಹೌದು ಗೊತ್ತಿದೆ ನನಗೆ, ಆತನು ಉತ್ಪಳಕೇಟದಲ್ಲಿ ನನ್ನ ಮೈದುನನಾಗಿರುವಂತಹ ವಜ್ರಬಾಹುವಿನ ಮಗನಾಗಿ ಜನಿಸಿರುವನು, ಸದ್ಯದಲ್ಲೇ ಆತನು ಬರುವನು ಅಂತ ಹೇಳಿ ತನ್ನ ಮಗಳನ್ನು ವಾಪಸ್ ಕಳಿಸ್ಬೇಕಾದ್ರೆ, ಹಾಂ ಮಗಳೇ, ಇದೇ ವಿಷಯವನ್ನು ಪಂಡಿತೆ ಕೂಡ ಬಂದು ನಿನಗೆ ಹೇಳ್ತಾಳೆ, ಆಕೆ ಕೂಡ ಈ ವಿಷಯವನ್ನು ತಿಳ್ಕೊಂಡಿದ್ದಾಳೆ ಅಂತ ಹೇಳಿ ತನ್ನ ಮಗಳನ್ನು ಕಳಿಸ್ತಾನೆ. ಇತ್ತ ಈ ಶ್ರೀಮತಿ ವಾಪಸ್ ತನ್ನ ಅಂತಃಪುರಕ್ಕೆ ಬರಬೇಕಾದ್ರೆ ಪಂಡಿತೆ ಎದುರಾಗ್ತಾಳೆ. ಪಂಡಿತೆ ಅವಳು ಏನೆಲ್ಲ ವಿಷಯವನ್ನು ತಿಳ್ಕೊಂಡಿದ್ಲಲ್ವ ಅದೆಲ್ಲ ವಿಚಾರವನ್ನು ಹೇಳೋದಕ್ಕೆ ಮುಂದಾಗ್ತಾಳೆ. ಅಮ್ಮ, ನಿನ್ನ ಚಿತ್ರಪಟವನ್ನು ತೆಗೆದುಕೊಂಡು ಮಹಾಪೂತ ಜಿನಾಲಯದ ಮುಂದೆ ಇಡಲು ಅದನ್ನು ಎಲ್ಲರೂ ಆಶ್ಚರ್ಯದಿಂದ ನೋಡುತ್ತಿದ್ದರು. ಗುಂಪಿನಲ್ಲಿದ್ದಂತಹ ಒಬ್ಬ ವ್ಯಕ್ತಿ, ಇದು ನನ್ನ ವೃತ್ತಾಂತ, ಇದು ನನಗೆ ಸಂಬಂಧಿಸಿರುವಂಥ ಚಿತ್ರ ಅಂತ ಅದನ್ನು ನೋಡಿ ತುಂಬ ದುಃಖದಿಂದ ಅಲ್ಲೇ ಮೂರ್ಛೆ ಹೋದವನಂತೆ ನಟನೆ ಮಾಡ್ದ. ಅವನ ಮಿತ್ರ ದುರ್ದಂತ ಅನ್ನೋನು ಅವನಿಗೆ ಅಳಿಕೋಪಚಾರವನ್ನು ಮಾಡ್ದ. ಅದು ನೋಡಿ ನಾನು ಹತ್ರ ಹೋಗಿ, ಇದು ನಮ್ಮ ಮಗಳ ಪಟ, ಈಕೆಯಲ್ಲಿ ಪೂರ್ವಾನುರಾಗವಿದ್ದರೆ ಒಂದೆರಡು ರಹಸ್ಯವನ್ನು ಹೇಳಿರಿ ಅಂತ ಕೇಳಿದೆ. ಆದರೆ ಅವನು ಮೊದಲೇ ನಾಟಕ ಮಾಡೋದಕ್ಕೆ ಬಂದಿದ್ದ ಅಲ್ವಾ, ಹಾಗಾಗಿ ಏನೂ ಹೇಳದೆ ನಾಚಿಕೊಂಡು ಅಲ್ಲಿಂದ ಓಡ್ ಹೋಗ್ಬಿಟ್ಟ. ಬಳಿಕ ಸುಮಾರು ಹೊತ್ತು ಕಾದು ನೋಡಿದೆ ಅಮ್ಮ. ಅಷ್ಟರಲ್ಲಿ ಒಬ್ಬ ಸುಂದರನಾಗಿರುವಂತಹ ರಾಜಕುಮಾರನು ಬಂದು ಅಲ್ಲಿ ನಿಂತ್ಕೊಂಡು ಅದೇ ಚಿತ್ರವನ್ನು ನೋಡ್ತಾ ಇದ್ದ. ಆ ಸುಂದರ ಕುಮಾರನ ಹೆಸರೇ ವಜ್ರಜಂಘ. ಇಲ್ಲಿಗೆ ಮೂರನೇ ಆಶ್ವಾಸ ಕಂಪ್ಲೀಟ್ ಆಗುತ್ತೆ. ಇನ್ನು ನೆಕ್ಸ್ಟ್ ನಾಲ್ಕನೇ ಆಶ್ವಾಸದಲ್ಲಿ ವಜ್ರಜಂಘ ಯಾವ ರೀತಿ ಶ್ರೀಮತಿಯನ್ನು ಭೇಟಿ ಆಗ್ತಾನೆ, ಅವ್ರ ವಿವಾಹ ಯಾವ ರೀತಿ ಆಗುತ್ತೆ, ಅವ್ರ ಅಂತ್ಯ ಯಾವ ರೀತಿ ಆಗುತ್ತೆ ಅಂತ ನಾವು ನೋಡ್ತೀವಿ. ಇತ್ತ ವಜ್ರಜಂಘ ಜಿನದರ್ಶನವನ್ನು ಮಾಡಿ ಜಿನಾಲಯದಿಂದ ಹೊರಗಡೆ ಬರಬೇಕಾದ್ರೆ ದೇವಾಲಯದ ಮುಂದೆ ತುಂಬ ಜನ ಗುಂಪು ಕಟ್ಕೊಂಡು ಒಂದು ಚಿತ್ರವನ್ನು ನೋಡ್ತಾ ಇರ್ತಾರಲ್ವಾ, ಇವನಿಗೆ ಅನಿಸುತ್ತೆ ಅಲ್ಲಿ ಯಾಕೆ ಅಷ್ಟೊಂದು ಜನ ಗುಂಪು ಕಟ್ಕೊಂಡಿದ್ದಾರೆ, ಅಲ್ಲೇನಿದೆ ಹೋಗಿ ನೋಡೋಣ ಅಂತ ಅನಿಸುತ್ತೆ. ಯಾರಿಗೆ? ವಜ್ರಜಂಗನಿಗೆ ಅಲ್ಲೇನಿದೆ ಹೋಗಿ ನೋಡೋಣ ಅಂತ ಅನಿಸುತ್ತೆ. ಈಗ ಇವನು ಕೂಡ ಆ ಜನಗಳ ಗುಂಪಿನ ಸಮೀಪ ಬರ್ತಾನೆ. ಅಲ್ಲಿ ಬಂದಾಗ ಚಿತ್ರಪಟ ಇವನ ಕಣ್ಣಿಗೆ ಬೀಳುತ್ತೆ. ಅದನ್ನು ನೋಡಿದ ತಡ ವಜ್ರಜಂಘ ಮೂಕ ವಿಸ್ಮಿತನಾಗ್ಬಿಡ್ತಾನೆ. ಅವನ ಬಾಯಿಂದ ಮಾತೇ ಬರೋದಿಲ್ಲ. ಅಲ್ಲಿರುವಂತಹ ಅಂದರೆ ಆ ಚಿತ್ರಪಟದಲ್ಲಿರುವಂತಹ ಲಿಖಿತವಾದಂಥ ವಿಷಯಗಳು ರಾತ್ರಿ ಹೊತ್ತು ಕನಸನ್ನು ಕಂಡು ಮರುದಿನ ಅದು ನೆನಪಿಸ್ಕೊಂತಾರಲ್ಲ, ಆ ರೀತಿ ಇವನಿಗೆಲ್ಲ ನೆನಪಾಗ್ಬಿಡುತ್ತೆ. ಚಿತ್ರಪಟದ ಪ್ರತಿಯೊಂದು ವಿಷಯವನ್ನು ವರ್ಣನೆ ಮಾಡ್ತಾ ಇದು ಶ್ರೀಪ್ರಭಾ ವಿಮಾನವು, ಅವಳು ಸ್ವಯಂಪ್ರಭೆ ಅಂತ ತನ್ನ ಹಿಂದಿನ ಜನ್ಮದ ಎಲ್ಲ ಸುಖಗಳನ್ನು ನೆನಪಿಸ್ಕೊತ ಹಾ ಸ್ವಯಂಪ್ರಭೆ ಅಂತ ಅಲ್ಲೇ ಮೂರ್ಛೆ ಹೋಗ್ಬಿಡ್ತಾನೆ. ಇವನ ರೀತಿ ಮೂರ್ಛೆ ಹೋಗಿದ ತಕ್ಷಣವೇ ಅವನ ಜೊತೆ ಪರಿಜನರು ಬಂದಿದ್ರಲ್ವ, ಅವರು ಶೀತೋಪಚಾರವನ್ನು ಮಾಡ್ತಾರೆ. ತಕ್ಷಣವೇ ಎಚ್ಚರಿಕೆ ಆಗುತ್ತೆ. ಯಾರಿಗೆ? ಈ ವಜ್ರಜಂಗನಿಗೆ ಎಚ್ಚರಿಕೆ ಆಗುತ್ತೆ. ಇದನ್ನೆಲ್ಲ ಅಲ್ಲೇ ನಿಂತ್ಕೊಂಡು ಪಂಡಿತೆ ನೋಡ್ತಾ ಇದ್ಲಲ್ವ, ಅವಳಿಗೆ ಇವಾಗ ಅರ್ಥ ಆಗುತ್ತೆ ಇವನೇ ಲಲಿತಾಂಗ ದೇವ ಅಂತ. ಇದನ್ನೆಲ್ಲ ತಿಳ್ಕೊಂಡು ಪಂಡಿತೆ ಲಲಿತಾಂಗ ದೇವನ ಹತ್ರ ಹೋಗ್ಬಿಟ್ಟು, ನನ್ನ ಪ್ರತಿಜ್ಞೆಯು ನೆರವೇರಿತು, ಶ್ರೀಮತಿ ವಜ್ರಜಂಘರ ಮನೋರಥವು ಸಿದ್ಧಿಸಿತು ಅಂತ ಹೇಳ್ತಾಳೆ. ಈ ಮಾತು ಆ ವಜ್ರಜಂಗನಿಗೆ ಏನೂ ಅರ್ಥನೇ ಆಗಿಲ್ಲ. ಏನು ಹೇಳ್ತಾ ಇದ್ದೀರಾ ಅಂತ ಕೇಳ್ತಾನೆ. ಆಗ ನಾನು ನಿನ್ನ ಸಂಗತಿ ಎಲ್ಲವನ್ನ ತಿಳಿಸಿದೆನು, ಅದನ್ನು ಕೇಳಿ ಆತನು ನಿನ್ನ ಪಟವನ್ನು ತೆಗೆದುಕೊಂಡು ಈ ಪಟವನ್ನು ನಿನಗೆ ಕಳಿಸಿರುವನು, ತೆಗೆದುಕೊಳ್ಳಿ ಅಮ್ಮ ಅಂತ ಪಂಡಿತೆ ಈ ಶ್ರೀಮತಿಗೆ ಅವನು ಕಳಿಸಿರುವಂತಹ ಚಿತ್ರಪಟವನ್ನು ಕೊಡ್ತಾ ಇದ್ದಾಳೆ. ಈಗಂತೂ ಶ್ರೀಮತಿಗೆ ತುಂಬಾ ಖುಷಿಯಾಗುತ್ತೆ. ಶ್ರೀಮತಿ ವಜ್ರಜಂಘರ ಜನ್ಮಾಂತರದ ಸ್ನೇಹ ಈ ಚಿತ್ರಪಟದ ಮೂಲಕ ಸಂಪನ್ನ ಆಗ್ತಾ ಇದೆ. ತುಂಬ ಆನಂದ ಪರವಶಳಾಗ್ತಾಳೆ. ಇನ್ನು ಈ ಕಡೆ ವಜ್ರಜಂಗನ ತಂದೆಯಾಗಿರುವಂತಹ ವಜ್ರಬಾಹು ಮಹಾರಾಜನಿಗೂ ಕೂಡ ಮಗನ ವಿಚಾರ ಎಲ್ಲ ಗೊತ್ತಾಗುತ್ತೆ. ತನ್ನ ಮಗ ಒಬ್ಬ ಆಕೆಯನ್ನು ಇಷ್ಟಪಟ್ಟಿದ್ದಾನೆ, ಅವಳಿಗೆ ಕೊಟ್ಟು ಮದುವೆ ಮಾಡೋಣ ಅಂತ ಅಂದ್ಬಿಟ್ಟು ಮನಸ್ಸು ಮಾಡ್ತಾನೆ. ಮಗನಿಗೋಸ್ಕರ ಕನ್ಯಾರ್ಥಿಯಾಗಿ ಪುಂಡರೀಕಿಣಿ ಪಟ್ಟಣಕ್ಕೆ ವಜ್ರಬಾಹು ಮಹಾರಾಜ ಬರ್ತಾನೆ. ಈ ಕಡೆ ಪುಂಡರೀಕಿಣಿ ಪಟ್ಟಣದ ರಾಜ ವಜ್ರದಂತ, ಶ್ರೀಮತಿಯ ತಂದೆ ವಜ್ರದಂತ, ಇವರನ್ನು ಬರ್ಮಾಡಿಕೊಂಡು ಗೌರವಪೂರ್ವಕವಾಗಿ ಸತ್ಕರಿಸಿ ಬಂದಿರೋಂಥ ಕಾರ್ಯ ಏನು ಅಂತ ಕೇಳ್ತಾನೆ. ಆಗ ವಜ್ರಬಾಹು, ನಿಮ್ಮ ಮಗಳನ್ನು ನಮ್ಮ ಮಗನಿಗೆ ಮದುವೆ ಮಾಡಿಕೊಡಿ ಅಂತ ಕೇಳ್ಕೊತಾನೆ. ಈ ಮಾತಿಗೆ ವಜ್ರದಂತ ಕೂಡ ಒಪ್ಕೊತಾನೆ. ಇವರಿಬ್ರು ಒಪ್ಕೊಂಡ್ರಲ್ವಾ, ಇದೇ ಶುಭಗಳಿಗೆ ಅಂತ ಅಂದ್ಕೊಂಡು ಒಂದು ಒಳ್ಳೆ ಮುಹೂರ್ತವನ್ನು ನೋಡಿ ವಜ್ರಜಂಘ ಮತ್ತು ಶ್ರೀಮತಿಗೆ ವಿವಾಹವನ್ನು ಮಾಡ್ತಾರೆ. ಮದುವೆ ನಂತರ ತುಂಬ ಸುಖವಾಗಿ ಕಾಲವನ್ನು ಕಳೀತಾ ಇರ್ತಾರೆ. ಈತ ವಜ್ರಜಂಗನಿಗೆ ಒಬ್ಬ ತಂಗಿ ಇರ್ತಾಳೆ, ಸೌಂದರ್ಯ ಅಂತ. ಶ್ರೀಮತಿಯ ಸಹೋದರ ಆಗಿರುವಂತಹ ಅಮಿತ ತೇಜನಿಗೆ ಮದುವೆ ಮಾಡಿ ಕೊಡ್ತಾರೆ. ವಜ್ರಜಂಗನ ತಂಗಿ ಶ್ರೀಮತಿಯ ಅಣ್ಣ. ಈ ನವಜೋಡಿಗಳು ಬಹುಕಾಲ ತುಂಬ ಸುಖವಾಗಿ ಜೀವನವನ್ನು ಕಳೀತಾ ಇರ್ತಾಳೆ. ಈ ಕಡೆ ಈ ವಜ್ರದಂತ ಅನ್ನೋನು ಮಗಳನ್ನು ಗಂಡನ ಮನೆಗೆ ಕಳಿಸ್ಬೇಕಲ್ವ ಇವಾಗ ಶ್ರೀಮತಿಯನ್ನು. ಮಗಳನ್ನು ಅತ್ತೆ ಮನೆಗೆ ಕಳಿಸ್ಬೇಕಾದ್ರೆ ಮಗಳಿಗೆ ಮತ್ತು ಅಳಿಯನಿಗೆ ವಜ್ರದಂತ ಬುದ್ಧಿವಾದವನ್ನು ಹೇಳ್ತಾನೆ. ವಜ್ರಬಾಹು ಮಗ ಸೊಸೆಯನ್ನು ಕರ್ಕೊಂಡು ಉತ್ಪಳ ಕೇಟಕ್ಕೆ ವಾಪಸ್ ಹೊರಟೋಗ್ತಾನೆ, ಅಂದರೆ ತನ್ನ ಪಟ್ಟಣಕ್ಕೆ ವಾಪಸ್ ಹೋಗ್ತಾನೆ. ಉತ್ಪಳ ಕೇಟಕ್ಕೆ ಬಂದಿರುವಂತಹ ವಜ್ರಜಂಘ ಮತ್ತು ಶ್ರೀಮತಿ ಕೆಲವು ಕಾಲ ಆದಮೇಲೆ 49 ಅವಳಿ ಮಕ್ಕಳುಗಳಿಗೆ ತಂದೆ ತಾಯಿ ಆಗ್ತಾರೆ. ಹೀಗೆ ಎಲ್ಲ ಸುಖವಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ವಜ್ರಬಾಹು ಮಾವ ಇದ್ದ ಅಲ್ವಾ, ವಜ್ರಬಾಹು ಶ್ರೀಮತಿಯ ಮಾವ. ಇವರು ಒಂದಿನ ಮನೋಹರ ಆಕೃತಿಯ ಮೇಘವನ್ನು ಕಂಡು ಅದರಂತೆ ಜಿನಮಂದಿರವನ್ನು ಕಟ್ಟಿಸ್ಬೇಕು ಅಂತ ಚಿತ್ರವನ್ನು ಬರ್ಕೊಳ್ಳೋದಕ್ಕೆ ಒಂದು ಹಲಗೆ ಮೇಲೆ ಪೇಪರ್ ಹಿಡ್ಕೊಂಡು ಬರೆಯೋದಕ್ಕೆ ಮುಂದಾಗ್ತಾರೆ. ಇನ್ನೇನು ಅದನ್ನು ಬರ್ಕೊಬೇಕು ಅನ್ನೋ ಅಷ್ಟರಲ್ಲಿ ಆ ಮಂಜು ಕರ್ಗೋಗ್ಬಿಡುತ್ತೆ. ಈಗಿದ್ದದ್ದು ಇವಾಗಿಲ್ಲ ಅಂದರೆ ಏನರ್ಥ? ಜೀವನ ಕೂಡ ಇದೇ ಥರನೇ ಎಲ್ಲ ನಶ್ವರ ಅಂತ ಅಂದ್ಕೊಂಡು ಈ ಮಂಜು ಕರ್ಗೋಗಿರುವಂತಹ ಒಂದು ಸಂಗತಿನೇ ಇವರ ವೈರಾಗ್ಯಕ್ಕೂ ಕೂಡ ಕಾರಣ ಆಗೋಯ್ತು. ಯಾರಿಗೆ? ವಜ್ರಬಾಹುವಿನ ವೈರಾಗ್ಯಕ್ಕೆ ಇದೇ ಕಾರಣ ಆಗೋಯ್ತು. ತನ್ನ ಮಗ ಆಗಿರುವಂಥ ವಜ್ರಜಂಗನಿಗೆ ರಾಜ್ಯದ ಪಟ್ಟವನ್ನು ಕಟ್ಟಿ ಪತ್ನಿ ಮತ್ತು ಮಿಕ್ಕ ಪುತ್ರರ ಸಮೇತವಾಗಿ ಯಮಧರ ಋಷಿಗಳ ಬಳಿಯಲ್ಲಿ ತಪಸ್ಸನ್ನು ಕೈಗೊಂಡು ಮೋಕ್ಷಕ್ಕೆ ಹೋಗ್ತಾರೆ. ಇತ್ತ ಪುಂಡರೀಕಿಣಿ ಪಟ್ಟಣದಲ್ಲಿ ವಜ್ರದಂತ ಮಹಾರಾಜ ಇದ್ರು ಅಲ್ವಾ, ವಜ್ರಜಂಗನ ಮಾವ. ಈ ವಜ್ರದಂತ ಮಹಾರಾಜ ಒಂದು ದಿನ ಸಿಂಹಾಸನದಲ್ಲಿ ಕುತ್ಕೊಂಡಿರ್ಬೇಕಾದ್ರೆ ಉದ್ಯಾನ ಪಾಲಕ ಒಂದು ಮನೋಹರವಾಗಿರುವಂಥ ಹೊಂದಾವರೆಯನ್ನು ತಂದು ಕಾಣಿಕೆಯಾಗಿ ಕೊಡ್ತಾನೆ. ಯಾರಿಗೆ ಕೊಡ್ತಾ ಇರೋದು? ವಜ್ರದಂತ ಮಹಾರಾಜನಿಗೆ. ನೋಡಿ, ಈ ಚಕ್ರವರ್ತಿ ಆ ಹೂವನ್ನು ಈಸ್ಕೊಂಡು ಆ ಸುಗಂಧ ಭರಿತ ಸುವಾಸನೆಯನ್ನು ಆಘ್ರಾಣಿಸಿ ತುಂಬ ಇಷ್ಟಪಟ್ಟು ಅದನ್ನು ತಿರುಗಿಸ್ಬೇಕಾದ್ರೆ ಆ ಹೂವಿನ ಒಳಗಡೆ ಒಂದು ಮೃತದುಂಬಿಯನ್ನು ನೋಡ್ಬಿಡ್ತಾನೆ. ಆ ಹೊಂದಾವರೆಯ ಮಧುವನ್ನು ಹೀರೋಕೆ ಬಂದಿರುವಂಥ ದುಂಬಿ ಈ ಹೂವಿನ ಸುಗಂಧವನ್ನು ಸಹಿಸ್ಕೊಳ್ಳೋಕ್ಕಾಗದೆ, ಆ ವಾಸನೆನ ತಗೊಳಕ್ಕಾಗದೆ ಅಲ್ಲೇ ಸತ್ತೋಗ್ಬಿಟ್ಟಿದೆಯಲ್ಲ, ಅದನ್ನು ನೋಡಿ ರಾಜನಿಗೊಂದು ರೀತಿ ಅಯ್ಯೋ ಪಾಪ ಅನಿಸುತ್ತೆ. ಆ ದುಂಬಿಯ ಬಗ್ಗೆ ಮಾತಾಡ್ತಾನೆ ರಾಜ. ಸದಾಕಾಲ ಹೂವಿನ ಸಾಮೀಪ್ಯವನ್ನೇ ಬಯಸುವಂತಹ ನಿನಗೆ ಇಂತಹ ದುರವಸ್ಥೆ ಬಂತು ಅಂತಂದರೆ ಅನೇಕ ಇಂದ್ರಿಯಗಳಿಗೆ ವಶವಾಗಿರುವಂತಹ ನಮ್ಮ ಪಾಡೇನು, ಪಂಚೇಂದ್ರಿಯಗಳನ್ನು ಹೊಂದಿರುವಂತಹ ನಮಗೆ ಯಾವ ಸ್ಥಿತಿ ಉಂಟಾಗ್ಬೋದು ಅಂತ ಈ ಒಂದು ಸಂಗತಿಯಿಂದಲೇ ವಜ್ರದಂತನಿಗೆ ವೈರಾಗ್ಯ ಉಂಟಾಗ್ಬಿಡುತ್ತೆ. ಅಂದರೆ ಜೀವನ ಅನ್ನೋದು ಇಷ್ಟೇ, ಸಾವು ಹೇಗೆ ಯಾವ ರೀತಿ ಬರುತ್ತೆ ಅಂತ ಹೇಳೋದಕ್ಕೆ ಬರೋದಿಲ್ಲ. ಹಾಗಾಗಿ ಇದ್ದಷ್ಟು ದಿನದಲ್ಲಿ ನಾವು ಒಳ್ಳೆ ಕಾರ್ಯಗಳನ್ನ ಮಾಡಬೇಕು ಅಂತ ವೈರಾಗ್ಯಪರನಾಗ್ತಾನೆ. ಇನ್ನೇನು ವೈರಾಗ್ಯ ಉಂಟಾಯಿತು, ರಾಜ್ಯವನ್ನು ಬಿಟ್ಟು ಸನ್ಯಾಸತ್ವವನ್ನು ಸ್ವೀಕಾರ ಮಾಡಬೇಕಲ್ವ. ಹಾಗಾಗಿ ತನ್ನ ಸಾಮ್ರಾಜ್ಯವನ್ನು ತನ್ನ ಮೊದಲನೇ ಮಗನಿಗೆ ಕೊಡೋದಕ್ಕೆ ಅವನು ನಿರ್ಧಾರ ಮಾಡ್ತಾನೆ. ತಂದೆಯ ಈ ನಿರ್ಧಾರವನ್ನು ಆ ಮಗ ಒಪ್ಕೊಳ್ಳೋದಿಲ್ಲ, ನಿರಾಕರಿಸ್ತಾನೆ. ಬೇಡ ನನಗೆ ರಾಜ್ಯ ಅಂತ ಹೇಳ್ತಾನೆ. ಸರಿ, ಇವನೇನೋ ಬೇಡ ಅಂತಂದ, ಇನ್ನು ಮಿಕ್ಕಂಥ ಮಕ್ಕಳಿದಾರಲ್ವ, ಅವ್ರಿಗೆ ಕೊಡೋದಕ್ಕೆ ಅಂತ ಹೋದಾಗ ಅವರು ಕೂಡ ರಾಜ್ಯವನ್ನು ನಿರಾಕರಿಸ್ತಾರೆ, ಬೇಡ ನನಗೆ ಅಂತ ಹೇಳ್ತಾರೆ. ಎಲ್ಲ ಮಕ್ಕಳು ನನಗೆ ಬೇಡ ನನಗೆ ಬೇಡ ರಾಜ್ಯ ಅಂತ ಹೇಳ್ತಾ ಇದ್ದಾರಲ್ಲ, ಇವಾಗ ಏನು ಮಾಡ್ತಾನೆ ವಜ್ರದಂತ ಅಂತ ಅಂದರೆ, ಈ ಅಮಿತ ತೇಜನಿಗೆ ಮದುವೆ ಆಗಿತ್ತಲ್ವ, ವಜ್ರಜಂಗ ಮತ್ತು ಶ್ರೀಮತಿ ಮದುವೆ ಮಾಡ್ಕೋಬೇಕಾದ್ರೆ ಅಮಿತ ತೇಜ ಮತ್ತು ಸೌಂದರಿಗೆ ಮದುವೆ ಆಗಿತ್ತಲ್ವ, ಇವ್ರ ಮಗನಿಗೆ ಪಟ್ಟವನ್ನು ಕಟ್ತಾರೆ. ನೋಡಿ, ಅಮಿತ ತೇಜನ ಮಗ ಇನ್ನೂ ತುಂಬ ಚಿಕ್ಕ ಹುಡುಗ ಆಗಿರ್ತಾನೆ, ಪುಂಡರೀಕ ಅಂತ ಅವನ ಹೆಸರು. ಆ ಎಳೆ ಕಂದಮ್ಮನನ್ನು ರಾಜಪಟ್ಟದಲ್ಲಿ ಕೂರಿಸಿ ಪರಿವಾರ ಸಮೇತವಾಗಿ ವಜ್ರದಂತ ಯಶೋಧರ ಮುನಿಗಳ ಬಳಿಯಲ್ಲಿ ದಿಗಂಬರನಾಗಿ ತಪಸ್ಸನ್ನು ಆಚರಿಸಿ ಮೋಕ್ಷಕ್ಕೆ ಹೋಗ್ತಾರೆ. ನೋಡಿ, ಈಗಂತೂ ಈ ಪುಂಡರೀಕಿಣಿ ಪಟ್ಟಣದಲ್ಲಿ ಸಿಂಹಾಸನವನ್ನು ನೋಡ್ಕೊಳ್ಳೋದಕ್ಕೆ, ಆ ಜವಾಬ್ದಾರಿಯನ್ನು ತಗೊಳ್ಳೋದಕ್ಕೆ ಯಾವುದೇ ಗಂಡು ಸಂತಾನ ಇಲ್ಲ, ಎಕ್ಸೆಪ್ಟ್ ಪುಂಡರೀಕ ಆ ಒಂದು ಶಿಶುವನ್ನು ಬಿಟ್ಟು. ಯಾರು ಇವ್ರನ್ನ ನೋಡ್ಕೊತಾ ಇರ್ತಾರೆ ಅಂತ ಅಂದರೆ, ಆ ಚಿಕ್ಕ ಕಂದಮ್ಮನನ್ನು ಅಜ್ಜಿ ಲಕ್ಷ್ಮೀಮತಿ, ಅಂದರೆ ವಜ್ರದಂತನ ಹೆಂಡತಿಯಾಗಿರುವಂಥ ಲಕ್ಷ್ಮೀಮತಿ ಮತ್ತು ಆ ಮಗುವಿನ ತಾಯಿ ಸೌಂದರಿ, ಇವರಿಬ್ಬರು ಏನು ಮಾಡ್ತಾರೆ, ಆ ಬಾಲಕ ಆ ಶಿಶು ಪುಂಡರೀಕನನ್ನು ನೋಡ್ಕೊತ ರಾಜ್ಯಭಾರವನ್ನು ಮಾಡ್ತಾ ಇರ್ತಾರೆ. ಯಾವುದೋ ಒಂದು ಸಣ್ಣ ಮಗು ರಾಜ್ಯಭಾರವನ್ನು ಮಾಡ್ತಾ ಇದೆ, ನಮ್ಮನ್ನೆಲ್ಲ ಆಳ್ವಿಕೆ ಮಾಡ್ತಾ ಇದೆ ಅಂತಂದರೆ ಅಕ್ಕಪಕ್ಕದ ರಾಜರು ಸುಮ್ಮನೆ ಇರ್ತಾರಾ? ಇಲ್ಲ ಅಲ್ವಾ? ಈವರೆಗೆ ಅಂದರೆ ವಜ್ರದಂತನಿಗೆ ಶರಣಾಗಿ ಅನೇಕ ರಾಜರು ಕಪ್ಪ ಕಾಣಿಕೆಗಳನ್ನ ಕೊಡ್ತಾಯಿದ್ರು. ಇವರೆಲ್ಲ ಈ ಮಗು ಆಳ್ವಿಕೆ ಮಾಡ್ತಾ ಇದೆ, ನಾವೇನು ಅವ್ರ ಕೈ ಕೆಳಗಡೆ ಇರಬೇಕು ಅಂತ ಎಲ್ಲ ಮಾಂಡಳಿಕ ರಾಜರು ಕಪ್ಪ ಕಾಣಿಕೆಯನ್ನು ಕೊಡೋದನ್ನು ಬಿಟ್ಬಿಡ್ತಾರೆ. ಬರೀ ಇಷ್ಟಕ್ಕೆ ಸುಮ್ಮನಾಗ್ತಾರಾ? ಇಲ್ಲ. ಆ ಪುಂಡರೀಕಿಣಿ ಪಟ್ಟಣವನ್ನು ರಕ್ಷಣೆ ಮಾಡೋದಕ್ಕೆ ಯಾವುದೇ ಸಮರ್ಥ ರಾಜ ಇಲ್ಲ ಅಂತ ತಿಳ್ಕೊಂಡು ದಾಳಿ ಮಾಡೋದಕ್ಕೆ ಸನ್ನದ್ಧರಾಗ್ತಾರೆ. ಯಾರು? ಅಕ್ಕಪಕ್ಕದ ರಾಜರುಗಳು ಪುಂಡರೀಕಿಣಿ ಪಟ್ಟಣದ ಮೇಲೆ ದಾಳಿ ಬರೋದಕ್ಕೆ ಸಿದ್ಧತೆಯನ್ನು ನಡೆಸ್ತಾ ಇರ್ತಾರೆ. ಈ ವಿಷಯ ಹೇಗೋ ಲಕ್ಷ್ಮೀಮತಿಗೆ ಗೊತ್ತಾಗುತ್ತೆ. ಹೇಗಾದರೂ ಮಾಡಿ ತನ್ನ ರಾಜ್ಯವನ್ನು ಹಾಗೆ ಮೊಮ್ಮಗುವನ್ನು ರಕ್ಷಣೆ ಮಾಡಬೇಕು ಅಂತ ಲಕ್ಷ್ಮೀಮತಿ ಮಂತ್ರಿಯ ಸಲಹೆಯ ಮೇರೆಗೆ ಅಳಿಯ ವಜ್ರಜಂಗನನ್ನು ಕರೆಸೋದಕ್ಕೆ ನಿಶ್ಚಯವನ್ನು ಮಾಡ್ತಾಳೆ. ಪತ್ರವನ್ನು ಕೂಡ ಬರೀತಾಳೆ. ಈ ಪತ್ರವನ್ನು ಅತ್ಯಂತ ವೇಗವಾಗಿ ಮನೋಗತಿ ಅನ್ನೋ ದೂತರು ತಗೊಂಡು ಹೋಗಿ ಉತ್ಪಳಕೇಟಾದ ವಜ್ರದಂತನಿಗೆ ಕೊಡ್ತಾರೆ, ಅಂದರೆ ಅಳಿಯನಿಗೆ ಕೊಡ್ತಾರೆ. ಇವನಿಗೆ ಆ ಪತ್ರವನ್ನು ಓದಿ ಒಂದು ರೀತಿ ಆಶ್ಚರ್ಯ ಆಗುತ್ತೆ. ಯಾಕಂದರೆ ಇಲ್ಲಿ ನನ್ನ ತಂದೆ ಮೋಕ್ಷಕ್ಕೆ ಹೋದರು, ನನ್ನ ಮಾವನು ಕೂಡ ಹೋದ್ರಲ್ಲ ಅಂತ ಆಶ್ಚರ್ಯ ಆಗುತ್ತೆ. ಈ ವಿಷಯವನ್ನು ಶ್ರೀಮತಿಗೂ ಕೂಡ ಹೇಳ್ತಾನೆ. ಶ್ರೀಮತಿ ತುಂಬಾ ದುಃಖ ತಪ್ತಳಾಗ್ತಾಳೆ ಈ ವಿಷಯವನ್ನು ಕೇಳಿ. ಅಳ್ತಿರೋ ಹೆಂಡತಿಯನ್ನು ವಜ್ರದಂತ ಸಮಾಧಾನ ಮಾಡಿ ಪುಂಡರೀಕಿಣಿಗೆ ಹೋಗೋದಕ್ಕೆ ಸೈನ್ಯವನ್ನು ಸಿದ್ಧಗೊಳಿಸ್ತಾನೆ.
ಬಹಳ ದೂರದ ಪ್ರಯಾಣ ಆಗಿರುತ್ತೆ. ಹಾಗಾಗಿ ಮಾರ್ಗ ಮಧ್ಯೆ ಒಂದು ಸರೋವರದ ಬಳಿಯಲ್ಲಿ ಬಿಡಾರವನ್ನು ಹೂಡ್ತಾರೆ. ತುಂಬ ದೂರದಿಂದ ಪ್ರಯಾಣ ಮಾಡಿರ್ತಾರಲ್ವ, ಹಾಗಾಗಿ ದಣಿವನ್ನು ಆರಿಸ್ಕೊಬೇಕು ಅಂತ ಅಲ್ಲಿ ಬಿಡಾರವನ್ನು ಹೂಡಿರ್ತಾರೆ. ಇದೇ ಸಮಯಕ್ಕೆ ಧರ್ಮವರ ಮತ್ತು ಸಾಗರಸೇನ ಅನ್ನೋ ಗಗನಚಾರಣಗಳು ಆ ಶಿಬಿರದ ಹತ್ರ ಹಾದು ಹೋಗ್ತಾ ಇರ್ತಾರೆ. ಇದನ್ನು ಶ್ರೀಮತಿ ಮತ್ತು ವಜ್ರಜಂಘ ನೋಡಿ ಅವರನ್ನು ಅಲ್ಲೇ ನಿಲ್ಲಿಸಿ ಸ್ವಲ್ಪ ದಾನವನ್ನು ಸಹ ಕೊಡ್ತಾರೆ. ಏನಕ್ಕೆ ದಾನ ಕೊಟ್ಟರು ಹೇಳಿ? ಸ್ವಲ್ಪ ಪುಣ್ಯ ಪ್ರಾಪ್ತಿಯಾಗಲಿ ಅಂತ ಅವ್ರು ದಾನವನ್ನು ಕೊಟ್ಟಿದ್ದು. ಇಲ್ಲಿಗೆ ನಾಲ್ಕನೇ ಆಶ್ವಾಸ ಕಂಪ್ಲೀಟ್ ಆಗುತ್ತೆ. ಇನ್ನು ಮುಂದೆ ಐದನೇ ಆಶ್ವಾಸ. ಈ ಮುನಿಗಳಿಗೆ ದಾನವನ್ನು ಕೊಡಬೇಕಾದ್ರೆ ಆ ವಜ್ರದಂತ ಮತ್ತು ಶ್ರೀಮತಿಗೆ ಒಂದು ರೀತಿ ಸೆಳೆತ ಉಂಟಾಗುತ್ತೆ ಆ ಋಷಿಗಳ ಮೇಲೆ. ಏನಿದು ಸೆಳೆತ ಅಂತ ಆಶ್ಚರ್ಯ ಪಟ್ಕೊಂಡು ಆ ಋಷಿ ಸಮೂಹದಲ್ಲಿ ಅಗ್ರ ಮುನಿಯಾಗಿರುವಂತಹ ಒಬ್ಬ ಋಷಿಗಳ ಹತ್ರ ಹೋಗ್ಬಿಟ್ಟು, ನನಗೆ ಈ ಋಷಿಗಳ ಮೇಲೆ ಪ್ರೀತಿ ಉಂಟಾಗೋದಕ್ಕೆ ಏನು ಕಾರಣ ಸ್ವಾಮಿ ಅಂತ ಕೇಳ್ಕೊತಾರೆ. ಆಗ ಆ ಚಾರಣ ಮುನಿಗಳು ಹೇಳ್ತಾರೆ, ನಿಮ್ಮ 49ನೆಯ ಅವಳಿಗಳಲ್ಲವೇ ಇವರು ಅಂತ ಹೇಳ್ತಾರೆ. ವಜ್ರಜಂಗನಿಗೆ ಒಂದು ರೀತಿ ತುಂಬ ಖುಷಿಯಾಗುತ್ತೆ, ಹೌದಾ ಅಂತ. ಯಾಕಂದರೆ ಇವ್ರ ತಂದೆ ಮೋಕ್ಷಕ್ಕೆ ಹೋದಾಗ ತಪಸ್ಸನ್ನು ಕೈಗೊಂಡಾಗ ಇವರು ಕೂಡ ಚಾರಣ ಋಷಿಗಳಾಗಿ ಸಂಚಾರಕ್ಕೆ ಹೊರಟೋಗಿರ್ತಾರಲ್ವ, ಹಾಗಾಗಿ ಇವ್ರನ್ನ ಮತ್ತೆ ನೋಡ್ತಾ ಇದ್ದೀನಿ ಅಂತ ತುಂಬಾ ಖುಷಿಯನ್ನು ಪಟ್ಕೊತಾರೆ. ಇದೇ ಖುಷಿಯಲ್ಲಿ ಅವರಿಗೆ ತಿನ್ನೋದಕ್ಕೆ ಹಣ್ಣು ಹಂಪಲುಗಳು, ಭಕ್ಷ್ಯ ಭೋಜನಗಳನ್ನು ವ್ಯವಸ್ಥೆ ಮಾಡಿ, ಹಾಗೆ ತನ್ನ ಮಂತ್ರಿ, ಸೇನಾನಾಯಕ, ಪುರೋಹಿತ ಶ್ರೇಷ್ಠಿಗಳ ಭವಾವಳಿಗಳನ್ನು ಸಹ ಕೇಳ್ತಾರೆ. ಯಾರು? ವಜ್ರಜಂಘ ತನ್ನ ಮಂತ್ರಿ, ಸೇನಾನಾಯಕ, ಪುರೋಹಿತ ಶ್ರೇಷ್ಠಿಗಳ ಭವಾವಳಿಗಳನ್ನ ಕೇಳ್ತಾರೆ. ಇವ್ರ ಮೇಲೆ ನನಗೆ ತುಂಬಾ ಪ್ರೀತಿ ಉಂಟಾಗ್ತಾ ಇದೆಯಲ್ವಾ, ಇವರೆಲ್ಲ ಯಾರು ಅಂತ ಅವ್ರ ಭವಾವಳಿಗಳನ್ನ ಅವ್ರ ಹತ್ರ ಕೇಳ್ಕೊತಾರೆ. ಹೀಗೆ ಕೇಳ್ಕೊಂಡಾಗ ಗೊತ್ತಾಗುತ್ತೆ, ವಜ್ರಜಂಗನ ಪರಿವಾರದವರು ಕೂಡ ಅವನ ಹಿಂದಿನ ಜನ್ಮಾವಳಿಗಳಲ್ಲಿ ಸಂಬಂಧವನ್ನು ಹೊಂದಿದವರು. ಅದರಲ್ಲೂ ಮುಖ್ಯವಾಗಿ ಶ್ರೀಮತಿ ಕೂಡ ಸ್ವಯಂಪ್ರಭೆ ದೇವಿಯೇ ಆಗಿದ್ರಿಂದ ಅವಳ ಮೇಲೆ ಅತೀವವಾದಂಥ ಪ್ರೀತಿ ಉಂಟಾಗಿದೆ ಅನ್ನೋದು ಇವನಿಗೆ ಅರ್ಥ ಆಗುತ್ತೆ. ಅಂದರೆ ಈಗ ಆಲ್ರೆಡಿ ಗೊತ್ತಿತ್ತು ಶ್ರೀಮತಿ ಅನ್ನೋಳು ಸ್ವಯಂಪ್ರಭೆನೇ ಅಂತ, ಬಟ್ ಈಗ ಇನ್ನೂ ತುಂಬ ವಿಸ್ತಾರವಾಗಿ ಈ ಚಾರಣ ಋಷಿಗಳು ಹೇಳಿದ್ರಲ್ವ, ಹಾಗೆ ಈ ಸೇನಾ ನಾಯಕ ಆಗಿರ್ಬೋದು, ಪುರೋಹಿತ, ಇವರೆಲ್ಲನೂ ಕೂಡ ಹಿಂದಿನ ಜನ್ಮದಲ್ಲಿ ನನ್ನ ಜೊತೆಗಾರರೇ ಆಗಿದ್ರು ಅಂತ ತುಂಬಾ ಖುಷಿ ಪಟ್ಕೊತಾನೆ. ಇದಿಷ್ಟೇ ಅಲ್ಲದೆ ವಜ್ರಜಂಗನ ಭವದಿಂದ ಈ ಜನ್ಮಾವಳಿಯಿಂದ ನೆಕ್ಸ್ಟ್ 8ನೇ ಭವದಲ್ಲಿ ನೀನು ಆದಿತೀರ್ಥಂಕನಾಗಿರುವಾಗ ಶ್ರೀಮತಿಯು ಶ್ರೇಯಾಂಸವಾಗಿಯೂ ಉಳಿದವರು ನಿನ್ನ ಮಕ್ಕಳಾಗಿಯೂ ಹುಟ್ಟುವರು ಅಂತ ಚಾರಣ ಋಷಿಗಳು ಹೇಳ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡು ಆ ಋಷಿಗಳಿಗೆ ನಮಸ್ಕಾರವನ್ನು ಮಾಡಿ ಮತ್ತೆ ಪುಂಡರೀಕಣಿಗೆ ತಮ್ಮ ಪ್ರಯಾಣವನ್ನು ಮುಂದುವರಿಸ್ತಾರೆ. ಪುಂಡರೀಕಣಿಗೆ ಬರ್ತಾರೆ. ತನ್ನ ಸೋದರಳಿಯನ ರಾಜ್ಯವನ್ನು ರಕ್ಷಿಸಿ ಮಂತ್ರಿಮಂಡಲಕ್ಕೆ ಆ ರಾಜ್ಯವನ್ನು ವಹಿಸಿ, ಅಂದರೆ ಅಧಿಕಾರವನ್ನು ವಹಿಸಿ ವಾಪಸ್ಸು ಉತ್ಪಳಕೇಟಕ್ಕೆ ಹೋಗ್ತಾರೆ. ಯಾರು? ವಜ್ರಜಂಘ ಮತ್ತು ಶ್ರೀಮತಿ. ಈಗ ಎರಡೂ ರಾಜ್ಯಗಳಲ್ಲೂ ಯಾವುದೇ ಶತ್ರುವಿನ ಬಾಧೆ ಇಲ್ಲ. ಹಾಗಾಗಿ ಇವರಿಬ್ಬರು ತುಂಬ ಸುಖವಾಗಿ ಕಾಲವನ್ನು ಕಳೀತಾ ಇರ್ತಾರೆ. ಹೀಗೆ ಅದೆಷ್ಟೋ ಕಾಲ ತಮ್ಮ ಇಷ್ಟಾದ ಸುಖಗಳನ್ನು ಅನುಭವಿಸ್ಕೊಂತ ತುಂಬ ದೀರ್ಘವಾದಂಥ ಜೀವನವನ್ನು ನಡೆಸ್ತಾ ಇರ್ತಾರೆ. ಹೀಗಿರ್ಬೇಕಾದ್ರೆ ಒಂದಿನ ಈ ರಾಜರಾಣಿ ಇಬ್ಬರು ಮಲಗುವಂತಹ ಆ ಮಲಗುವ ಕೋಣೆ ಅಥವಾ ಶಯನಗೃಹದಲ್ಲಿ ಯಾವಾಗಲೂ ಸುಗಂಧ ಭರಿತವಾದಂತಹ ಸುವಾಸನೆ ಬರ್ತಾ ಇರಲಿ ಅಂತ ಧೂಪ, ದೀಪ, ಗಂಧ, ಹವನಗಳನ್ನೆಲ್ಲ ಅದರಲ್ಲಿ ಅಂಟಿಸಿರ್ತಾರೆ. ಆ ಧೂಪದ ಸುವಾಸನೆ ಸತಿಪತಿಯರಿಬ್ಬರಿಗೂ ಒಂದು ರೀತಿ ಮತ್ತನ್ನು ತರಿಸುವಂಥ ರೀತಿಯಲ್ಲಿ ಇರುತ್ತೆ. ರಾಜರಾಣಿ ಇಬ್ಬರು ತುಂಬ ಸುಖವಾಗಿ ಕಾಲವನ್ನು ಕಳೀಲಿ ಅಂತ ಸಜ್ಜೆ ವೇಳ ಅನ್ನೋನು ಆ ಸಜ್ಜೆ ಮನೆಯಲ್ಲಿ ಸಾಕಷ್ಟು ಧೂಪವನ್ನು ಹಾಕಿ ಹೋಗಿರ್ತಾನೆ. ಯಥಾಪ್ರಕಾರವಾಗಿ ಎಂದಿನಂತೆ ಶ್ರೀಮತಿ ಮತ್ತು ವಜ್ರಜಂಘ ಶಯನಗೃಹಕ್ಕೆ ಮಲಗೋದಕ್ಕೆ ಅಂತ ಬರ್ತಾರೆ.
ಇವರಿಬ್ಬರು ದಿವ್ಯ ಸುಖದಲ್ಲಿ ಇರಬೇಕಾದ್ರೇ ಆ ಧೂಪದ ಧೂಮ ಹೆಚ್ಚಾಗಿ ಆ ಸಜ್ಜೆ ಮನೆ ಅಥವಾ ಶಯನಗೃಹದಲ್ಲಿ ಧೂಪದ ಹೊಗೆನೆ ಆವರಿಸ್ಕೊಂಡು ಉಸಿರಾಡೋದಕ್ಕೆ ಮಾರ್ಗನೇ ಇಲ್ದಲೆ ಅವರಿಬ್ಬರು ಉಸಿರುಗಟ್ಟಿ ಪ್ರಾಣವನ್ನು ಬಿಡ್ತಾರೆ. ಅಂದರೆ ಆ ಶ್ರೀಮತಿ ಮತ್ತು ವಜ್ರಜಂಘ ದಂಪತಿಗಳು ಉಸಿರುಗಟ್ಟಿ ಮಲಗಿದಂಥ ಸ್ಥಿತಿಯಲ್ಲೇ ಮೃತರಾಗಿದ್ದಾರೆ ಅಂತ ಅರ್ಥ, ಸತ್ತೋಗ್ಬಿಟ್ಟಿದ್ದಾರೆ. ಬಹುಶಃ ಸಜ್ಜೆ ವೇಳ ಅನ್ನೋನು ಆ ಶಯನಗೃಹಕ್ಕೆ ಧೂಪವನ್ನು ಹಾಕಿ ಗವಾಕ್ಷಿ ತೆರೆದನ್ನು ಮರ್ತ್ಬಿಟ್ಟಿದಂತ ಕಾಣುತ್ತೆ. ಹಾಗಾಗಿ ಆ ಕೋಣೆ ತುಂಬ ಹೊಗೆನೆ ತುಂಬ್ಕೊಂಡ್ಬಿಟ್ಟಿತ್ತು ಅಂತ ಕಾಣ್ತದೆ. ಬಹುಶಃ ವಜ್ರಜಂಘ ಮತ್ತು ಶ್ರೀಮತಿ ಆ ರೂಮಿಗೆ ಪ್ರವೇಶವನ್ನು ಪಡ್ಕೊಂಡಾಗ ಸ್ವಲ್ಪ ಮಟ್ಟಿನ ಹೊಗೆ ಮಾತ್ರ ಇತ್ತು ಅಂತ ಕಾಣ್ತದೆ. ಹಾಗಾಗಿ ಅವರು ದಿವ್ಯ ಸುಖಗಳನ್ನು, ತಮ್ಮ ಇಷ್ಟಾರ್ಥ ವಿಷಯಗಳನ್ನು ಅನುಭವಿಸ್ಕೊಂತ ಸುಖವಾಗಿ ನಿದ್ದೆಗೆ ಜಾರ್ಬಿಡ್ತಾರೆ. ಕಾಲಕ್ರಮೇಣವಾಗಿ ಈ ಧೂಪದ ಹೊಗೆ ಯಥೇಚ್ಛವಾಗಿ ದಂಪತಿಗಳು ಮಲಗಿದಂತಹ ಸ್ಥಳದಲ್ಲೇ ಉಸಿರುಗಟ್ಟಿ ಮೃತರಾಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಇಲ್ಲಿಗೆ ಶ್ರೀಮತಿ ಮತ್ತು ವಜ್ರಜಂಗರ ಈ ಜನ್ಮ ಕೂಡ ಮುಕ್ತಾಯ ಆಗುತ್ತೆ. ಇವರು ಸತ್ತೋಗಿರುವಂತಹ ಸುದ್ದಿ ಆ ಪಟ್ಟಣದಲ್ಲೆಲ್ಲ ಆವರಿಸುತ್ತಲ್ಲ. ಮತಿವರಾದಿಗಳು ಪುರಜನರ ದುಃಖವನ್ನು ಸಮಾಧಾನಪಡಿಸಿ ಆ ದಂಪತಿಗಳಿಗೆ ಉತ್ತರ ಕ್ರಿಯೆಗಳನ್ನು ಮಾಡಿ ಶ್ರೀಮತಿಯ ಪುತ್ರನಾಗಿರುವಂತಹ ವಜ್ರಬಾಹುವಿಗೆ ರಾಜ್ಯದ ಪಟ್ಟವನ್ನು ಕಟ್ಟಿ ಮತಿವರಾದಿಗಳು ತಪಸ್ಸಿಗೆ ಹೋಗಿ ಜೀವಿತದ ಅಂತ್ಯದ ಕಾಲದಲ್ಲಿ ಅಹಮಿಂದ್ರ ದೇವರಾಗ್ತಾರೆ. ಸರಿ, ಈ ಜನ್ಮ ಕೊನೆಗೊಂಡು ಇವರಿಬ್ಬರು ಮತ್ತೆ ಎಲ್ಲಿ ಜನಿಸಿದ್ದಾರೆ ಅದನ್ನು ತಿಳ್ಕೊಬೇಕಲ್ವಾ? ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಇಲ್ಲಿ ಲಲಿತಾಂಗ ಮತ್ತು ಸ್ವಯಂಪ್ರಭೆ ಆಗಿದ್ದಾಗ ಕೂಡ ಇವರು ದಿವ್ಯ ಸುಖಗಳನ್ನು ಅನುಭವಿಸ್ತಾ ಇರಬೇಕಾದ್ರೇ ಲಲಿತಾಂಗನಿಗೆ ತನ್ನ ಆಯುಷ್ಯ ಇನ್ನೇನು ಕಡಿಮೆ ಆಗ್ತಾ ಇದೆ ಅಂತ ಗೊತ್ತಾದಾಗ ಅವನೇನು ಮಾಡ್ತಾನೆ, ವೈರಾಗ್ಯವನ್ನು ತಾಳಿ ಅಲ್ಲಿ ಈಶಾನ್ಯ ಕಲ್ಪದಲ್ಲಿ ಸತ್ತು ಭೂಲೋಕದಲ್ಲಿ ಜನಿಸ್ತಾನೆ. ಇದು ಸ್ವಯಂಪ್ರಭೆಗೆ ತುಂಬ ದುಃಖವನ್ನು ಉಂಟು ಮಾಡುತ್ತೆ. ಅವಳು ಕೂಡ ಭೂಲೋಕದಲ್ಲಿ ಜನಿಸೋದಕ್ಕೆ ತಪಸ್ಸನ್ನು ಆಚರಣೆ ಮಾಡ್ತಾಳೆ. ನೋಡಿ, ಅಲ್ಲೂ ಸತಿಪತಿಗಳಾಗಿದ್ದರು ದಿವ್ಯ ಸುಖಗಳನ್ನು ಅನುಭವಿಸ್ತಾ ಇರಬೇಕಾದ್ರೇ ಭೋಗದ ತುತ್ತ ತುದಿಯಲ್ಲಿ ವೈಭೋಗ ಅಂತ ಇದಕ್ಕೆ ಹೇಳೋದು. ತುಂಬ ಸುಖವಾಗಿ ಕಾಲವನ್ನು ಕಳಿಬೇಕಾದ್ರೇ ಅವರು ದೂರ ಆಗ್ಬಿಡ್ತಾರೆ. ಇಲ್ಲೂ ಕೂಡ ಶ್ರೀಮತಿ ಮತ್ತು ವಜ್ರಜಂಘ ತುಂಬ ಸುಖವಾಗಿರ್ಬೇಕಾದ್ರೇ ಇವರಿಬ್ಬರು ಸತ್ತೋಗ್ಬಿಡ್ತಾರೆ. ಒಂದು ಜನ್ಮದಲ್ಲಿ ಭೋಗದ ಜೀವನವನ್ನು ಆಸೆ ಪಟ್ಟಿರ್ತಾರೆ. ಆ ಆಸೆ ಕೈಗೂಡದೇ ಇದ್ದಾಗ ಮತ್ತೊಂದು ಜನ್ಮಕ್ಕೆ ಬಂದು ಬಹಳ ದೀರ್ಘಾವಧಿಯಲ್ಲಿ ಭೋಗದ ಜೀವನವನ್ನು ಬಯಸಿ ಅದನ್ನು ಅನುಭವಿಸ್ತಾರೆ. ಆದರೆ ಕೊನೆಗೇನಾಗುತ್ತೆ, ಅಕಾಲಿಕ ಮರಣ ಪ್ರಾಪ್ತಿ ಆಯ್ತಲ್ವಾ? ಹೌದು. ಈ ನಿಟ್ಟಿನಲ್ಲಿ ನೋಡೋದಾದರೆ ಶ್ರೀಮತಿ ಮತ್ತು ವಜ್ರಜಂಗರ ಪ್ರಸಂಗದಲ್ಲಿ ಮಹಾಕವಿ ಪಂಪ ಅವರು ಜೀವನದ ನಶ್ವರತೆಯ ಬಗ್ಗೆ ಹೇಳ್ತಾ ಇದ್ದಾರೆ. ಹಾಗೆ ಪ್ರೀತಿ ಮತ್ತು ದಾಂಪತ್ಯದ ಬಗ್ಗೆನೂ ಕೂಡ ತುಂಬ ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ. ಅದು ಹೇಗೆ ಅಂದರೆ, ಆ ಕಾಲದಲ್ಲೇ ಗಂಡ ಹೆಂಡತಿ ಆಗಿದ್ದವರು ಮುಂದಿನ ಜನ್ಮದಲ್ಲೂ ಕೂಡ ಇವಳೇ ನನ್ನ ಹೆಂಡತಿ ಆಗಬೇಕು, ಇವರೇ ನನ್ನ ಗಂಡ ಆಗಬೇಕು ಅಂತ ಬಯಸಿ ಆ ಜನ್ಮ ಕೊನೆಗೊಂಡು ಮತ್ತೊಂದು ಜನ್ಮದಲ್ಲೂ ಕೂಡ ಇವರೇ ಗಂಡ ಹೆಂಡತಿಯಾಗಿ ಸುಖದ ಸುಪ್ಪತ್ತಿಗೆಯಲ್ಲಿ ದೀರ್ಘಾವಧಿಯವರೆಗೆ ದಾಂಪತ್ಯ ಸುಖವನ್ನು ಅನುಭವಿಸ್ತಾರೆ. ಇದು ಶಾಶ್ವತನಾ ಅಂತ ಅಂದರೆ ಇಲ್ಲ, ಇಲ್ಲೂ ಕೂಡ ಅಗಲಿಕೆ ಉಂಟಾಗುತ್ತೆ. ಈ ಗಂಡ ಹೆಂಡತಿ ದೂರ ಆಗ್ತಾರೆ, ಆ ಪ್ರೀತಿಗೆ ಕೊನೆ ಅನ್ನೋದು ಉಂಟಾಗುತ್ತೆ. ಇದರಿಂದ ಏನು ಗೊತ್ತಾಗುತ್ತೆ, ಜೀವನದಲ್ಲಿ ಯಾವುದು ಶಾಶ್ವತ ಅಲ್ಲ, ಎಲ್ಲವೂ ನಶ್ವರ ಅನ್ನೋದು ಪಂಪ ಕವಿ ಸಾರಿ ಸಾರಿ ಹೇಳ್ತಾ ಇದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಶ್ರೀಮತಿ ಮತ್ತು ವಜ್ರಜಂಗರ ಮುಂದಿನ ಭವಾವಳಿಯ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸ್ನೇಹಿತರೆ, ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.